ನಟಿ ಅರ್ಚನಾ ಗುಪ್ತಾ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆದರೆ ನಟಿ ಅರ್ಚನಾ ಗುಪ್ತಾ ಅವರಿಗೆ ನಿಜಕ್ಕೂ ಆಗಿರೋದು ಏನು, ನಿಮಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಏನೋ ನಟಿ ಅರ್ಚನಾ ಗುಪ್ತಾ ಅವರನ್ನ ನೀವು ಕನ್ನಡದಲ್ಲಿ ಲಿಫ್ಟ್ ಕೊಡ್ಲಾ ಸಿನಿಮಾದಲ್ಲಿ ನೋಡಿದ್ದೀರಾ. ಮತ್ತು ಅಷ್ಟೇ ಅಲ್ಲದೆ ಸರ್ಕಸ್ ಸಿನಿಮಾ 2012ರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಸಿನಿಮಾ ಅಂತಲೇ ಕೂಡ ಹೇಳ್ಬೋದು. ಗಣೇಶ್ ಅವ್ರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ನಟಿ ಅಂತಲೇ ಕೂಡ ಹೇಳ್ಬೋದು. ನಂತರ ಇದಾದ ನಂತರ ಒಂದೆರಡು ಹಿಂದಿ ಸಿನಿಮಾಗಳಲ್ಲಿ ಅಭಿನಯಿಸಿದ್ದು ಬಿಟ್ಟರೆ 2016ರಲ್ಲಿ ಸಂಪೂರ್ಣವಾಗಿ ಕಣ್ಮರೆಯಾಗಿ ಹೋಗ್ತಾರೆ. ಇನ್ನು ಅರ್ಚನಾ ಗುಪ್ತಾ ಅವರು ಎಲ್ಲಿ ಹೋದ್ರು ಏನಾದ್ರು ಅಂತ ನೋಡ್ತಾ ಬಂದರೆ, ಇತ್ತೀಚೆಗೆ ಬಂದಂಥ ಮಾಹಿತಿ ಪ್ರಕಾರ ಹಾಗೆ ಅವರ ಸೋಷಿಯಲ್ ಮೀಡಿಯಾ ಆ್ಯಕ್ಟಿವ್ ಆಗಿರೋದ್ರ ಪ್ರಕಾರ ನೋಡಿದಾಗ ದುಬೈನಲ್ಲಿ ಹೋಗಿ ಸೆಟಲ್ ಆದ್ರು ಅಂತಲೇ ಕೂಡ ಹೇಳ್ಬೋದು. ಹೌದು, ಸದ್ಯ ದುಬೈನಲ್ಲಿರುವಂಥ ಪತಿಯನ್ನು ಮದುವೆಯಾಗಿ ಹುಡುಗನ ನೋಡಿ ಮನೆಯವರ ಒಪ್ಪಿಗೆ ಮೇರೆಗೆ ಅಲ್ಲಿಗೆ ಸದ್ಯ ಮದುವೆ ಆದರು. ಈಗ ದುಬೈನಲ್ಲಿ ಹೋಗಿ ಸೆಟಲ್ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಪತಿಯ ಜೊತೆ ಈಗ ನೆಮ್ಮದಿಯ ಜೀವನವನ್ನು ಸಿಕ್ಕಾಪಟ್ಟೆ ಎಂಜಾಯ್ ಲೈಫನ್ನು ಮಾಡ್ತಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಸದ್ಯ ಇವರು, ಇವರ ಪತಿ ಮತ್ತು ಇವರ ಮಗಳು ಒಬ್ಬರು ಇದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಸದ್ಯ 10 ವರ್ಷಗಳ ಸಿನಿಮಾಗೆ ಸಂಪೂರ್ಣ ದೂರ ಆದರು. ಇನ್ನು ಅದು ವಾಪಸ್ಸಂತೂ ಬರೋದು ಬಹುತೇಕ ಈಗ ಅನುಮಾನ ಅಂತ ಹೇಳೋಕ್ಕೆ, ಯಾಕೆಂದರೆ ದುಬೈನಲ್ಲಿ ಪರ್ಮನೆಂಟ್ ಸಿಟಿಸನ್ಶಿಪ್ ಕೂಡ ತೆಗೆದುಕೊಂಡಿದ್ದಾರೆ. ಇನ್ನು ಅಲ್ಲೇ ಅರ್ಚನಾ ಗುಪ್ತಾ ಅವರು ಕೂಡ ಸೆಟಲ್ ಕೂಡ.